ಹಲೋ, ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಹೊಸ ಸಿನಿಮಾ ಮ್ಯಾಕ್ಸ್ ಎನ್ನುವ ಸಿನಿಮಾದ OTT release date confirm, ಹಾಗೆಯೇ ದುನಿಯಾ ವಿಜಯ್ ಅವರ ಮುಂದಿನ ಸಿನಿಮಾದ ಟೈಟಲ್ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡ ನಟ ವಿರಾಟ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಹೊಸದಾದ ಕನ್ನಡ ಚಿತ್ರವಾಗಿದೆ ರಾಯಲ್ ಎನ್ನುವ ಸಿನಿಮಾ. ಸಿನಿಮಾವನ್ನು ದಿನಕರ್ ತೂಗುದೀಪ್ ಅವರು ನಿರ್ದೇಶನ ಮಾಡಿದ್ದು, ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಟ್ರೈಲರ್ ರಿಲೀಸ್ ಆಗಿ ಒಂದೊಳ್ಳೆ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ತಾ ಇದ್ದು, ಒಂದು ಟಿಪಿಕಲ್ ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾದ ರೀತಿ ಮೇಲ್ನೋಟಕ್ಕೆ ಈ ಸಿನಿಮಾವು ಕಂಡು ಬರ್ತಾ ಇದೆ. ಈ ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಸಂಜನಾ ಆನಂದ್ ಕಾಣಿಸಿಕೊಂಡಿದ್ದಾರೆ. ತಮಿಳು ನಟ ಅಜಿತ್ ಅವರ ಹೊಸದಾಗಿ ತಯಾರಾಗಿರುವ ವಿದಾ ಮುಯರ್ಚಿ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಂಡಿದೆ. ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದ ಟ್ರೈಲರ್ನೊಂದಿಗೆ ರಿಲೀಸ್ ಡೇಟ್ ಕೂಡ ಕನ್ಫರ್ಮ್ ಮಾಡಿದ್ದಾರೆ ಚಿತ್ರತಂಡ. ಟ್ರೈಲರ್ಗೆ ಒಳ್ಳೆ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಈ ಸಿನಿಮಾವು ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ತ್ರಿಷಾ, ಅರ್ಜುನ್ ಸರ್ಜಾ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಅನಿರುದ್ಧ್ ರವಿಚಂದರ್ ಅವರು ಮಾಡಿದ್ದಾರೆ. ಈ ಸಿನಿಮಾದ ಟ್ರೈಲರ್ ಕುರಿತಾದ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿನಿಮಾವನ್ನು ಜನವರಿ 23ರ ಬದಲು ಫೆಬ್ರವರಿ 6ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಟ್ರೈಲರ್ ಮೂಲಕ ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿದ್ದಾರೆ. ಕನ್ನಡದಿಂದ ನಾಳೆ ರಚಿತಾ ರಾಮ್, ಶ್ರೀನಗರ ಕಿಟ್ಟಿ ಅಭಿನಯದ ಸಂಜು ವೆಡ್ಸ್ ಗೀತಾ 2 ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಅಷ್ಟು ದೊಡ್ಡ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿಲ್ಲ. ಸಿನಿಮಾಗೆ ಥಿಯೇಟರ್ಗಳಲ್ಲಿ ಗೆಲ್ಲಬೇಕಾಗಿದ್ದರೆ at least above average response ಅಂತೂ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳಲೇಬೇಕು. ಈ ಸಿನಿಮಾವು ವ್ಯಾಲೆಂಟೈನ್ಸ್ ಡೇ ವೀಕೆಂಡ್ನಲ್ಲಿ ರಿಲೀಸ್ ಆಗಿದ್ದರೆ ಒಳ್ಳೆಯದಿತ್ತು ಅನ್ನೋದು ನನ್ನ ಅನಿಸಿಕೆ. ಇನ್ನು ಹೊಸದಾಗಿ ಇತ್ತೀಚೆಗೆ ಮಲಯಾಳಂನಲ್ಲಿ ಸದ್ದನ್ನು ಮಾಡಿರುವ ಒಂದು ಚಿತ್ರವಾಗಿದೆ ರೈಫಲ್ ಕ್ಲಬ್ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ full and full positive ರೆಸ್ಪಾನ್ಸನ್ನೇ ಪಡೆದುಕೊಂಡಿತ್ತು. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಕಲೆಕ್ಷನ್ ಅನ್ನೇ ಮಾಡಿದ್ದು, ಈ ಸಿನಿಮಾವು ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ. ನೆಟ್ಫ್ಲಿಕ್ಸ್ನಲ್ಲಿ ಈ ಸಿನಿಮಾವು ಕನ್ನಡ ಭಾಷೆಯಲ್ಲೂ ಕೂಡ ಇದೀಗ ರಿಲೀಸ್ ಕೂಡ ಆಗಿದೆ. ಇನ್ನು ಹೊಸದಾಗಿ ದುನಿಯಾ ವಿಜಯ್ ಅವರ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಅವರ ಭೀಮಾ ಎನ್ನುವ ಸಿನಿಮಾ ಆದ ಬಳಿಕ ಬರ್ತಾ ಇರುವ ಸಿನಿಮಾ. ಈ ಸಿನಿಮಾವನ್ನು ಜಗದೀಶ್ ಕೆ ಹಂಪಿ ಎನ್ನುವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ಕೂಡ ಇದೀಗ ನಡೀತಾ ಇದೆ. ರಚಿತಾ ರಾಮ್ ಅವರು ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಕಾಣಿಸಿಕೊಳ್ತಾ ಇದ್ದು, ಸಿನಿಮಾ ತಂಡವು ಸಿನಿಮಾದ ಟೈಟಲ್ ಅನ್ನು ಇದೀಗ ಕೊನೆಗೂ ಕೂಡ ಘೋಷಣೆ ಮಾಡ್ತಿದ್ದಾರೆ. ಜನವರಿ 19ಕ್ಕೆ ಸಿನಿಮಾದ ಟೈಟಲ್ ಅನ್ನು ಘೋಷಣೆ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾಕ್ಕೆ ಬಹುತೇಕ ರಾಚಯ್ಯ ಎನ್ನುವ ಟೈಟಲ್ ಅನ್ನು ಚಿತ್ರತಂಡವು ಇಡುವ ಎಲ್ಲ ಸಾಧ್ಯತೆಗಳು ಈಗಾಗಲೇ ಕಂಡು ಬಂದಿದೆ. ಇನ್ನು ವಿನಯ್ ರಾಜ್ಕುಮಾರ್ ಅವರ ಹಲವಾರು ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದೆ. ಅದರೊಂದಿಗೆ ಮತ್ತೊಂದು ಸಿನಿಮಾ ಕೂಡ ಸೇರಿಕೊಂಡಿದೆ. ಇತ್ತೀಚೆಗೆ ರಿಲೀಸ್ ಆಗಿ ದೊಡ್ಡ ರೆಸ್ಪಾನ್ಸ್ ಅನ್ನೇ ಥಿಯೇಟರ್ಗಳಲ್ಲಿ ಪಡೆದಿದ್ದ ಮರ್ಫಿ ಎನ್ನುವ ಸಿನಿಮಾದ ನಿರ್ದೇಶಕ BSP Verma ಅವರ ಮುಂದಿನ ಸಿನಿಮಾವು ವಿನಯ್ ರಾಜ್ಕುಮಾರ್ ಅವರ ನಟನೆಯಲ್ಲಿ ಬರಲಿದೆ. ಮರ್ಫಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿತ್ತು. ಆದರೆ ದೊಡ್ಡ ಸದ್ದನ್ನು ಮಾಡಲು ಸಾಧ್ಯವಾಗಿರಲಿಲ್ಲ. ಟೆಕ್ನಿಕಲ್ ಆಸ್ಪೆಕ್ಟ್ನಲ್ಲಿ ಸಿನಿಮಾವು ಒಳ್ಳೆ ಕ್ವಾಲಿಟಿಯಲ್ಲೇ ಬಂದಿತ್ತು.
ಇದೀಗ ಈ ಸಿನಿಮಾ ಆದ ಬಳಿಕ ವಿನಯ್ ರಾಜ್ಕುಮಾರ್ ಅವರ ಸಿನಿಮಾವು ಬರ್ತಾ ಇದ್ದು, BSV Varma ಅವರು ಈ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಅನ್ನು ಕೆಲವೇ ದಿನಗಳಲ್ಲಿ ಘೋಷಣೆ ಮಾಡಲು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಸಿನಿಮಾದ ಅಪ್ಡೇಟ್ ಎಲ್ಲ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಇನ್ನು ಡೋಲಿ ಧನಂಜಯ ಅವರ ಡಾಲಿ ಪಿಕ್ಚರ್ಸ್ ಅವರು ನಿರ್ಮಾಣ ಮಾಡಿರುವ ಹೊಸದಾದ ಕನ್ನಡ ಚಿತ್ರವಾಗಿದೆ ವಿದ್ಯಾಪತಿ ಎನ್ನುವ ಸಿನಿಮಾ. ಸಿನಿಮಾವನ್ನು ಇಶಾಮ್ ಹಾಗೆ ಹಸೀನ್ ಎನ್ನುವರು ನಿರ್ದೇಶನ ಮಾಡಿದ್ದು, ಈ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಇದೀಗ ಚಿತ್ರತಂಡವು ಘೋಷಣೆ ಮಾಡಿದ್ದಾರೆ. ನಾಗಭೂಷಣ್ ಅವರೇ ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದು, ಏಪ್ರಿಲ್ 10ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಇತ್ತೀಚೆಗೆ ದಿವಂಗತರಾಗಿರುವ ನಟ ನಿರ್ದೇಶಕ ಗುರುಪ್ರಸಾದ್ ಅವರ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ಎದ್ದೇಳು ಮಂಜುನಾಥ ಸಿನಿಮಾದ ಎರಡನೆಯ ಭಾಗ. ಈ ಸಿನಿಮಾವನ್ನು ಗುರುಪ್ರಸಾದ್ ಅವರು ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಈ ಸಿನಿಮಾವು ಫೆಬ್ರವರಿ 21ಕ್ಕೆ ಇದೀಗ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಚೈತ್ರಾ ಆಚಾರ್ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರ ಪೈಲ್ವಾನ್ ಎನ್ನುವ ಸಿನಿಮಾ ಆದ ಬಳಿಕ ಬಾಲಿವುಡ್ ನಟ ಸುನೀಲ್ ಶೆಟ್ಟಿ ಅವರು ಮತ್ತೊಮ್ಮೆ ಇದೀಗ ಕರ್ನಾಟಕದ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಆದರೆ ಈ ಸಿನಿಮಾವು ಕನ್ನಡದಿಂದ ಬರ್ತಾ ಇಲ್ಲ. ಈ ಸಿನಿಮಾವು ತುಳು ಭಾಷೆಯಲ್ಲಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ. ಈ ಸಿನಿಮಾವನ್ನು ರೂಪೇಶ್ ಶೆಟ್ಟಿ ನಿರ್ದೇಶನ ಮಾಡಿ ನಾಯಕ ನಟನಾಗಿ ತಯಾರಾಗ್ತಾ ಇರುವ ಜೈ ಎನ್ನುವ ಸಿನಿಮಾದಲ್ಲೊಂದು ಪ್ರಮುಖ ಪಾತ್ರದಲ್ಲಿ ಇದೀಗ ಸುನೀಲ್ ಶೆಟ್ಟಿ ಅವರು ಕಾಣಿಸಿಕೊಳ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ನಡೀತಾ ಇದೆ. ಸಿನಿಮಾದ ಸೆಟ್ಗೆ ಇದೀಗ ಅವರು ಜಾಯಿನ್ ಕೂಡ ಆಗಿದ್ದಾರೆ. ಇನ್ನು ಶಿವಣ್ಣನವರ ಕಲ್ಟ್ ಕ್ಲಾಸಿಕ್ ಸಿನಿಮಾ ಜೋಗಿ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಹಲವಾರು ಸಿನಿಮಾಗಳು ಕರ್ನಾಟಕದಾದ್ಯಂತ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿ ಸದ್ದು ಮಾಡಿದ್ದು, ಇದೀಗ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಲು ಜೋಗಿ ಎನ್ನುವ ಸಿನಿಮಾವು ರೀ ರಿಲೀಸ್ ಆಗಲು ತಯಾರಿಯನ್ನು ನಡೆಸ್ತಾ ಇದೆ. ಇನ್ನು ಮಲಯಾಳಂದ ಬರ್ತಾ ಇರುವ ಒಂದು ಸೀಕ್ವಲ್ ಚಿತ್ರವಾಗಿದೆ ಎಂಬುರಾನ್ ಎನ್ನುವ ಸಿನಿಮಾ. ಲೂಸಿಫರ್ ಸಿನಿಮಾದ ಎರಡನೇ ಭಾಗವನ್ನು ಪೃಥ್ವಿರಾಜ್ ಸುಕುಮಾರನ್ ಅವರು ನಿರ್ದೇಶನ ಮಾಡ್ತಾ ಇದ್ದು, ಈ ಸಿನಿಮಾವು ಮಾರ್ಚ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲು ತಯಾರು ನಡೆಸ್ತಾ ಇದೆ. ಸಿನಿಮಾದ ಹೊಸದಾದ ಅಪ್ಡೇಟ್ ಇದೀಗ ಚಿತ್ರತಂಡದ ಕಡೆಯಿಂದ ಕೆಲವೇ ಕೆಲವು ದಿನಗಳಲ್ಲಿ ಬರ್ತಾ ಇದೆ ಎನ್ನುವ ಹೊಸದಾದ ಮಾಹಿತಿಗಳು ಇದೀಗ ಲಭ್ಯಗೊಂಡಿದೆ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಸಮರ್ಥ ಎನ್ನುವರು ನಿರ್ದೇಶನ ಮಾಡಿರುವ ಚಿತ್ರವಾಗಿದೆ ಕಾಡುಮಳೆ ಎನ್ನುವ ಸಿನಿಮಾ. ಈ ಸಿನಿಮಾವು ಭಾರತದ ಮೊದಲ ಬ್ರೈನ್ ಸ್ಕ್ಯಾಮಿಂಗ್ ಸಿನಿಮಾ ಎನ್ನುವ ಜಾನರ್ನಲ್ಲಿ ಬರ್ತಾ ಇದ್ದು, ಜನವರಿ 31ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿಕ್ಕ ಚಿತ್ರವಾಗಿದೆ ಅನ್ಲಾಕ್ ರಾಘವ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಫೆಬ್ರವರಿ 7ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಶೂಟಿಂಗ್ ಮಾಡಿ ಮುಗಿಸಿ ಹಲವಾರು ವರ್ಷಗಳೇ ಕಳೆದಿರುವ ಒಂದು ಕನ್ನಡ ಚಿತ್ರವಾಗಿದೆ ವಿಷ್ಣುಪ್ರಿಯ ಎನ್ನುವ ಸಿನಿಮಾ. ಸಿನಿಮಾವು ಶೂಟಿಂಗ್ ನಡೆಸಿ ಹಲವಾರು ವರ್ಷಗಳೇ ಕಳೆದಿದ್ದು, ಆದರೂ ಕೂಡ ರಿಲೀಸ್ ಆಗಿಲ್ಲ. ಶ್ರೇಯಸ್ ಮಂಜು ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಇದೀಗ ಸಿನಿಮಾದ ಮತ್ತೊಂದು ಹಾಡನ್ನು ಕೂಡ ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಹೀಗೆ ಹಾಡನ್ನು ಮಾತ್ರವೇ ಸಿನಿಮಾ ತಂಡವು ಕೆಲವೊಂದು ವರ್ಷಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದು, ಇದುವರೆಗೂ ಸಿನಿಮಾದ ರಿಲೀಸ್ ಡೇಟ್ ಕುರಿತಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿಲ್ಲ. ಇನ್ನು ರುಕ್ಮಿಣಿ ವಸಂತ್ ನಾಯಕಿ ನಟಿಯಾಗಿ ನಟಿಸ್ತಾ ಇರುವ ಹೊಸದಾದ ತಮಿಳು ಚಿತ್ರವಾಗಿದೆ ವಿಜಯ್ ಸೇತುಪತಿ ಅವರ ಏಸ್ ಎನ್ನುವ ಸಿನಿಮಾ. ಇದೀಗ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ತಯಾರಿಯನ್ನು ನಡೆಸ್ತಾ ಇದೆ. ಸಿನಿಮಾ ತಂಡವು ಈ ಸಿನಿಮಾದ ಹೊಸದೊಂದು ಗ್ಲಿಂಪ್ಸ್ ವಿಡಿಯೋವನ್ನು ಇದೀಗ ರಿಲೀಸ್ ಕೂಡ ಮಾಡಿದ್ದಾರೆ.
ಕನ್ನಡದಿಂದ ಇತ್ತೀಚೆಗೆ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸನ್ನೇ ಪಡಿತಾ ಇರುವ ಚಿತ್ರವಾಗಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಎನ್ನುವ ಸಿನಿಮಾ. ಕೇಶವ್ ಮೂರ್ತಿ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಪಡೆದಿದ್ರೂ ಕೂಡ ಥಿಯೇಟರ್ಗಳಲ್ಲಿ ದೊಡ್ಡ ರೀತಿಯಲ್ಲಿ ಜನಗಳು ಬರ್ತಾ ಇಲ್ಲ. ಈ ಸಿನಿಮಾವು ನಾಳೆ ಥಿಯೇಟರ್ಗಳಲ್ಲಿ 112 ರೂಪಾಯಿಗಳಿಗೆ ಲಭ್ಯವಾಗಲಿದೆ. ಇನ್ನು ಧ್ರುವ ಸರ್ಜಾ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಗೇಡಿ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಶಿಲ್ಪಾ ಶೆಟ್ಟಿ, ಸಂಜಯ್ ದತ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಇದೀಗ ತಯಾರಿಯನ್ನು ನಡೆಸ್ತಾ ಇದೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಧ್ರುವ ಸರ್ಜಾ ಅವರೊಂದಿಗೆ ರಮೇಶ್ ಅರವಿಂದ್ ಹಾಗೆ ರವಿಚಂದ್ರನ್ ಅವರು ಕೂಡ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗಿ ಒಳ್ಳೆ ಸದ್ದನ್ನೇ ಮಾಡಿತ್ತು. ಇದೀಗ ಸಿನಿಮಾದ ಎರಡನೇ ಹಾಡು ರಿಲೀಸ್ ಆಗ್ತಾ ಇದ್ದು, ಒಟ್ಟಾಗಿ ಸಿನಿಮಾಕ್ಕೆ 4 ಹಾಡುಗಳು ಇರಲಿದೆ. ಫೆಬ್ರವರಿ 14ಕ್ಕೆ ಸಿನಿಮಾದ ಎರಡನೇ ಹಾಡನ್ನು ರಿಲೀಸ್ ಮಾಡುವುದಾಗಿ ಇದೀಗ ನಿರ್ದೇಶಕರಾಗಿರುವ ಪ್ರೇಮ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ಕೆಲವು ದಿನಗಳಲ್ಲಿ ಬರ್ತಾ ಇದೆ. ಕಿಚ್ಚ ಸುದೀಪ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಮ್ಯಾಕ್ಸ್ ಎನ್ನುವ ಸಿನಿಮಾ. ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಆ ರೀತಿ ಸಿನಿಮಾವು ಥಿಯೇಟರ್ಗಳಲ್ಲಿ ಸದ್ದನ್ನು ಮಾಡಿದೆ. ಈಗಾಗಲೇ 70 ಕೋಟಿಯತ್ತ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಕಲೆಕ್ಷನ್ ಮಾಡ್ತಾ ಸಾಗ್ತಾ ಇದ್ದು, ಅದು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ. ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾವು OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದೆ. ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಜನವರಿ ತಿಂಗಳಿನಲ್ಲಿ ಸಿನಿಮಾವು OTT release ನಡೆಸ್ತಾ ಇದೆ. ಆಕ್ಚುಲಿ ಈ ಸಿನಿಮಾದ OTT rights ಅನ್ನು ZEE5 networks ಅವರು ಪಡೆದುಕೊಂಡಿದ್ದಾರೆ. ಸ್ಯಾಟಲೈಟ್ ರೈಟ್ಸ್ ಅನ್ನು ಕೂಡ ಜಿ ನೆಟ್ವರ್ಕ್ ಅವರೇ ಪಡೆದುಕೊಂಡಿದ್ದು, ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾ OTTಗೆ ಕೊನೆಗೂ ಕೂಡ ಸಜ್ಜುಗೊಂಡಿದೆ. ಕೇಳಿ ಬರ್ತಾ ಇರುವ ಹೊಸದಾದ ಮಾಹಿತಿಗಳ ಪ್ರಕಾರ ಜನವರಿ 31ಕ್ಕೆ ಮ್ಯಾಕ್ಸ್ ಎನ್ನುವ ಸಿನಿಮಾದ OTT release ನಡೆಯಲಿದೆ. ಇನ್ನು ಹೊಸದಾಗಿ ಹಿಂದಿಯಿಂದ ತಯಾರಾಗಿರುವ ಒಂದು ವೆಬ್ ಸೀರೀಸ್ ಆಗಿದೆ ಪಾತಾಲ್ ಲೋಕ್ ವೆಬ್ ಸೀರೀಸ್ನ ಎರಡನೇ ಸೀಸನ್. ಇದೀಗ ಈ ಎರಡನೇ ಸೀಸನ್ ನಾಳೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರೀಮಿಯರ್ ಕೂಡ ನಡೆಸ್ತಾ ಇದೆ. ಇನ್ನು ಹೊಸದಾಗಿ ತಮಿಳಿನಿಂದ ತಯಾರಾಗಿರುವ ಪ್ರದೀಪ್ ರಂಗನಾಥನ್ ಅಭಿನಯದ ಚಿತ್ರವಾಗಿದೆ ಡ್ರ್ಯಾಗನ್ ಎನ್ನುವ ಸಿನಿಮಾ. ಸಿನಿಮಾದ ರಿಲೀಸ್ ಡೇಟ್ ಅನ್ನು ಕನ್ಫರ್ಮ್ ಮಾಡಿದ್ದು, ಫೆಬ್ರವರಿ 14ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಘೋಷಣೆ ಮಾಡಿದ್ದಾರೆ.